ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆಯಿಂದ ಕೇಂದ್ರ ಸರ್ಕಾರದ ಹೊಸ GST ದರ ಜಾರಿಗೆ ಬಂದಿದ್ದು, GST ದರ ಇಳಿಕೆಯಿಂದ ರೈತರಿಗೂ ಹಲವು ಅನುಕೂಲವಾಗಿದೆ. ರೈತರು ಅಗತ್ಯವಾಗಿ ಬಳಸುವ ಹಲವು ಯಂತ್ರೋಪಕರಣಗಳ ಮೇಲೆ ಅವುಗಳ ದರದಲ್ಲಿ ಭಾರಿ ಇಳಿಕೆಯನ್ನು ಕಂಡಿರುವಂಥದ್ದು. 1800 ಸಿಸಿಯ ಟ್ರ್ಯಾಕ್ಟರ್ಗಳ ಮೇಲೆ GST 12%ನಿಂದ 5ಕ್ಕೆ ಇಳಿಕೆಯಾಗಿದೆ. ಟೈರ್ಗಳಾಗಿರ್ಬೋದು, ಟ್ಯೂಬ್ಗಳಾಗಿರ್ಬೋದು, ಹೈಡ್ರಾಲಿಕ್ ಪಂಪ್ಗಳು ಸೇರಿದಂತೆ ಟ್ರ್ಯಾಕ್ಟರ್ ಬಿಡಿ ಭಾಗಗಳ ಮೇಲೆ GST ಶೇಕಡ 18ರಿಂದ ಶೇಕಡ 5ಕ್ಕೆ ಇಳಿಕೆಯನ್ನು ಕಂಡಿರುವಂಥದ್ದು. ಹಾಗಾದರೆ ಸ್ನೇಹಿತರೆ, ನಾವು ಜಾನ್ ಡಿಯರ್ ಟ್ರ್ಯಾಕ್ಟರ್ಗಳ ಮೇಲೆ ಎಷ್ಟು ರೇಟ್ ಕಡಿಮೆ ಆಗಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ, ಮೊದಲಿಗೆ ಜಾನ್ ಡಿಯರ್ 5105 ಸ್ನೇಹಿತರೆ. ಜಾನ್ ಡಿಯರ್ 5105 ಇದು 40 HP tractor ಆಗಿದ್ದು, ಈ ಒಂದು ಟ್ರ್ಯಾಕ್ಟರ್ನ ಮೊದಲಿನ ರೇಟು ₹6,55,000 ಇತ್ತು ಸ್ನೇಹಿತರೆ. ಇದೀಗ 5% GST ಕಟ್ಟಾಗಿ ₹6,22,250 ಇರುವಂಥದ್ದು ಸ್ನೇಹಿತರೆ. ಆಲ್ಮೋಸ್ಟ್ ನೀವು ಎಷ್ಟು ಸೇವಿಂಗ್ ಮಾಡಿದ್ರಿ ಅಂತಂದರೆ 32,750 ರೂಪಾಯಿಯನ್ನು ಸೇವ್ ಮಾಡಿದಂಗಾಗತ್ತೆ. ಇನ್ನು ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡೋದಾದರೆ ಜಾನ್ ಡಿಯರ್ 5205 ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರು 48 HP tractor ಆಗಿದ್ದು, ಈ ಟ್ರ್ಯಾಕ್ಟರು ಮೊದಲನೇ ರೇಟ್ ಬಂದು ₹7,30,000 ಇತ್ತು ಸ್ನೇಹಿತರೆ. ಆದರೆ ಇದೀಗ 5% GSTಯಿಂದ ₹6,93,500 ಆಗುತ್ತೆ. ನೀವು 36,500 ರೂಪಾಯಿಯನ್ನು ಉಳಿಸಿದಂಗಾಗುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡೋದಾದರೆ ಇದು ಜಾನ್ ಡಿಯರ್ 5310 ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ ಒಂದು 55 HP tractor ಆಗಿದ್ದು, ಈ ಒಂದು ಟ್ರ್ಯಾಕ್ಟರ್ನ ಮೊದಲನೇ ಬೆಲೆ ₹8,60,000 ಇತ್ತು. ಆದರೆ ಇದೀಗ 5% GSTಯಿಂದ ₹8,17,000 ಆಗಿದೆ. 43,000 ರೂಪಾಯಿಯನ್ನು ನೀವು ಸೇವಿಂಗ್ ಮಾಡಿದ್ರಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡೋದಾದರೆ ಜಾನ್ ಡಿಯರ್ 5405 ಸ್ನೇಹಿತರೆ. ಜಾನ್ ಡಿಯರ್ 5405 ಇದು 63 HP tractor ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ನ ಮೊದಲನೇ ಬೆಲೆ ₹9,40,000 ಇತ್ತು. 5% GSTಯಿಂದ ₹8,93,000 ಆಗಿರುವಂಥದ್ದು ಸ್ನೇಹಿತರೆ. ನೀವು ಬರೋಬ್ಬರಿ 47,000 ರೂಪಾಯಿ ಉಳಿಸಿದಂಗಾಗುತ್ತೆ ಸ್ನೇಹಿತರೆ. ಇದಿಷ್ಟು ಇಂದಿನ ಜಾನ್ ಡಿಯರ್ ಟ್ರ್ಯಾಕ್ಟರ್ಗಳ ಮೇಲಿನ GST ದರ ಎಷ್ಟಿದೆ ಎಂಬುದು. ನಿಮಗೆ ಇನ್ನೂ ಬೇರೆ ಕಂಪ್ನಿಗಳ ಟ್ರ್ಯಾಕ್ಟರ್ಗಳ ಬೆಲೆ ಬೇಕಾದರೆ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮಗೆ ಯಾವ ಟ್ರ್ಯಾಕ್ಟರ್ಗಳ ಬೆಲೆ ಬೇಕು ಅವುಗಳನ್ನು ತಿಳಿಸಿ ಸ್ನೇಹಿತರೆ. ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.